ನಮಸ್ಕಾರ ಸ್ನೇಹಿತರೆ, Mohitha real estate ಗೆ ಸ್ವಾಗತ. ನೋಡಿ ಸ್ವಾಮಿ ಸ್ನೇಹಿತರೆ, ಇದೊಂದು ಮೆಟ್ಲಿಂಗ್ ರೋಡು, ಚಾನಲ್ ರಸ್ತೆ. ಈ ರಸ್ತೆಯ ಅವಶ್ಯಕತೆ ಇಲ್ಲ ಇದಕ್ಕೆ. ಡಾಂಬರ್ ರೋಡಿಂದ ಪ್ರಾಪರ್ಟಿ. ಏನು ಈ ಥರದೊಂದು ಐವತ್ತರಿಂದ ಅರವತ್ತು ತೆಂಗಿದೆ, ಎಲ್ಲ ಫಲ ಬರ್ತಿರೋದು. ಟೊಮೊಟೊ ಹಾಕೋರೆ, ರೆಡ್ ಸಾಯಿಲ್, ಪ್ಯೂರ್ ರೆಡ್ ಮಣ್ಣಂತೂ ಪ್ಯೂರ್ ರೆಡ್ ಕುಂಕುಮ ಇದ್ದಂಗೆ ಐತೆ. ನಿಮಗೆ ಮಳವಳ್ಳಿಯಿಂದ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ನೋಡಿ ಸೂಪರ್. ಊರಿಗೆ ನೋಡಿ ಅಲ್ಲಿಂದ ಹೆಚ್ಚು ಕಡಿಮೆ ಒಂದು ಮುನ್ನೂರು ಅಡಿ ನಾನ್ನೂರು ಅಡಿ ಬರುತ್ತೆ ರೋಡ್ಗೆ, ಮುನ್ನೂರು ಅಡಿ ಮೇಲೆ ಬರುತ್ತೆ. ಎಲ್ಲಕ್ಕೂ ಟೊಮೊಟೊ ಹಾಕೋರೆ. ತುಂಬ ಚೆನ್ನಾಗಿರೋಂಥ ತೋಟ ಇದು. ಮೂರು ಇಂಚ್ ನೀರಿದೆ ಇದಕ್ಕೆ. ಈ ಥರ ಟೀಕ್ ಮರ ಇದೆ ಒಂದು ನಲ್ವತ್ತೈವತ್ತು. ಬೋರ್ವೆಲ್ ನೋಡಿ ನಿಮಗೆ. ಇದು ಮಣ್ಣು ರೋಡ್, ಇದು ಚಾನಲ್ ರಸ್ತೆ. ಇದು ಇದು ಮೂರು ಎಕರೆ ಹತ್ತು ಕುಂಟೆ. ಇವ್ರದ್ದೇ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಸ್ಟಾರ್ಟ್ ಆಗಿ ನಿಮಗೆ ಆ ಮನೆ ಇದೆಯಲ್ಲ ಅಲ್ಲಿವರೆಗೂ. ಇದು ಒಂದು ಎಕರೆ ಬೌಂಡ್ರಿ. ಇದ್ರಲ್ಲಿ ಇಪ್ಪತ್ತು ಕುಂಟೆ ಕೊಡ್ತಾರೆ. ಫ್ರಂಟು ತಾರ್ ರೋಡಿಂದ ಇಪ್ಪತ್ನಾಲ್ಕು ಕುಂಟೆ ಕೊಡ್ತಾರೆ ನಿಮಗೆ. ಆ ಮನೆಯಿಂದ ಇಲ್ಲಿವರೆಗೂ ಬರುತ್ತೆ. ಒಂದು ನೂರು ನೂರ ನೂರತ್ತಡಿ ಬರ್ಬೋದು. ಆ ಫ್ರಂಟ್ ಕಾಣಿಸ್ತಿರೋದೇ ಡಾಂಬರ್ ರಸ್ತೆ, ಹೊಸ ರಸ್ತೆ, ಇವಾಗ ಮಾಡಿರೋಂಥ ರಸ್ತೆ. ಸೂಪರ್ ಆಗೈತೆ ಜಾಗ ಮಾತ್ರ. ರೆಡ್ ಸಾಯಿಲು. ನಿಮಗೆ ಟೀಕ್ ಮರಗಳು ತೋರಿಸ್ತೀನಿ. ಈ ಥರ ಟೀಕ್ ಇದೆ, ಸುಮಾರಿದೆ. ಇದೇ ಬೇರೆ, ಇದೇ ಬೇರೆ. ಬೇಕಾದ್ರೆ ಒಟ್ಟಿಗೆ ಬೇಕಾದ್ರೆ ಮಾಡ್ಕೋಬೋದು. ಫ್ರಂಟ್ ಡಾಂಬರ್ ರೋಡು, ಈ ಕಡೆ ಚಾನಲ್ ರೋಡು ಒಂದು ಐವತ್ತು ಮೀಟ್ರ್ ಅಷ್ಟೇ ತಾರ್ ರೋಡಿಂದ. ಒಂದೇ ಬೋರ್ವೆಲ್ಲು, ಡ್ರಿಪ್ ಇರಿಗೇಷನ್ ಆಗೈತೆ. ಟೀಕ್ ಮರಗಳು ಈ ಥರ ಪೊಸಿಷನಲ್ಲಿದೆ ಟೀಕ್ ಮರಗಳು. ಇವರು ಕೋಲಾರದವ್ರಿಗೆ ಗುತ್ತಿ ಕೊಟ್ಬಿಟ್ಟಿದ್ದಾರೆ ಟೊಮೊಟೊ ಹಾಕೋಕ್ಕೆ. ಇವ್ರು ವ್ಯವಸಾಯ ಮಾಡ್ತಾಯಿಲ್ಲ. ಇದು ರೈತರ ಹತ್ರ ಇರೋಂಥ ಪ್ರಾಪರ್ಟಿ ಇದು. ಒಂದು ನಲ್ವತ್ತು ಟೀಕ್ ಬರ್ಬೋದು. ಈ ಥರದ ಒಂದು ಇಪ್ಪತ್ತು ಇಪ್ಪತ್ತೈದು ಟೀಕ್ ಇದೆ, ಇಪ್ಪತ್ತು ಟೀಕ್ ಇದೆ. ಬೋರ್ವೆಲ್ ಇದೆ, ಒಳ್ಳೆ ನೀರು, ವಾಟರ್ ಸೋರ್ಸು. ತುಂಬ ಚೆನ್ನಾಗಿದೆ ಜಾಗ ಮಾತ್ರ. ಡಾಂಬರ್ ರೋಡ್ ಪ್ರಾಪರ್ಟಿ. ಡಾಂಬರ್ ರೋಡ್ ಇಪ್ಪತ್ನಾಲ್ಕು ಕುಂಟೆ, ಹಿಂದಗಡೆ ಮೂವ ಒಂದು ಎರಡು ಮೂರು ಎಕರೆ ಹತ್ತು ಕುಂಟೆ, ಒಟ್ಟು ಮೂರು ಮುಕ್ಕಾಲು ಎಕರೆ ಬರುತ್ತೆ. ಸೂಪರ್ ಸಾಯಿಲ್ ಮಾತ್ರ ನೋಡಿ. ಟೊಮೊಟೊ ನೋಡಿ ಹೆಂಗೆ ಬಂದೈತೆ, ಕೋಲಾರದವ್ರು ಬೆಳೆದಿರೋಂಥದ್ದು. ನಿಮ್ಗೆ ತೋರಿಸೋಣ ಟೊಮೊಟೊನ. ಇವಾಗ ಕಟಿಂಗ್ ಮಾಡ್ತಿದ್ದಾರೆ ಟೊಮೊಟೊನ. ಜಾಗ ಮಾತ್ರ ಸೂಪರ್ ಆಗೈತೆ. ಒಂದು ಬೋರ್ವೆಲ್ ಇದೆ ನೋಡಿ, ಸಾಯಿಲೆಲ್ಲ ಇದೇ ಥರ ಇದೆ, ರೆಡ್ ಸಾಯಿಲು. ಸೂಪರ್ ಆಗಂತ ಜಾಗ. ನೋಡಿ ನಿಮಗೆ ಟೀಕ್ ಮರಗಳು ತೋರಿಸ್ತೀನಿ. ಸೂಪರ್ ಇದೆ ಸಾಯಿಲ್ ಮಾತ್ರ. ಮಳವಳ್ಳಿಯಿಂದ ಒಂದು ಹದಿನಾರು ಕಿಲೋಮೀಟ್ರ್ ಆಗುತ್ತೆ.
ಡಾಂಬರ್ ರೋಡ್ ಪ್ರಾಪರ್ಟಿ. ಒಟ್ಟು ಒಂದು ಮೂರು ಮುಕ್ಕಾಲು ಎಕರೆ ಡಾಂಬರ್ ರೋಡ್ಗೆ ಟಚ್ ಇರೋಂಥ ಪ್ರಾಪರ್ಟಿ. ಟೊಮೊಟೊ ಹಾಕವ್ರೆ, ಒಳ್ಳೆ ಈಲ್ಡ್ ಬಂದಿದೆ ನೋಡಿ. ರೈಟು ನಿಮಗೆ ಅರವತ್ತೆರಡು ಲಕ್ಷ ಹೇಳ್ತಿದ್ದಾರೆ ಎಕರೆ, ನೆಗೋಷಿಯಬಲ್ ಆಗುತ್ತೆ. ಒಂದು ಅರವತ್ತು ಲಕ್ಷಕ್ಕೆ ಫೈನಲ್ ಅಂತಾರೆ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಹೇಳೋದು ಮಾತ್ರ ಅರವತ್ತೆರಡು ಹೇಳ್ತಾ ಇದ್ದಾರೆ. ಸೂಪರ್ ಆಗಿದೆ ಜಾಗ ಮಾತ್ರ ನೋಡಿ. ಒಂದು ಸಣ್ಣದೊಂದು ಮನೆಯೂ ಸಹ ಇದೆ ಇವ್ರದ್ದೇ, ಲೇಬರ್ ಇರೋಕ್ಕೆ. ಒಂದು ಒಂದು ಐವತ್ತು ತೆಂಗು, ಒಂದು ನಲ್ವತ್ತು ಟೀಕ್ ಇದೆ. ಅದ್ರಲ್ಲೊಂದು ಇಪ್ಪತ್ತು ಚೆನ್ನಾಗಿದೆ ಟೀಕು, ಕಟಿಂಗ್ ಬಂದಿರೋ ಲೆವೆಲ್ಗಿದೆ. ಸೂಪರ್ ಜಾಗ ನೋಡಿ, ತೋರಿಸ್ತೀನಿ. ಟೀಕ್ ಅಂತ ಹೋಗಿ ಅಲ್ಲೋಗಿ ಹಿಂದೆಗಡೆ ತೆಂಗು ಕಾಣಿಸ್ತಿದೆ ಸಣ್ಣ ಗಿಡ, ಹಂಗೆ ಬಂದು ಹಂಗೆ ಬಂದು ಅಲ್ಲೊಂದು ಮರ ಇದೆ, ಅಲ್ಲಿವರೆಗೂ ಬರುತ್ತೆ. ಒಂದು ನಾನ್ನೂರು ಅಡಿ ಬರುತ್ತೆ. ಈ ಕಡೆ ಇಪ್ಪತ್ನಾಲ್ಕು ಕುಂಟೆ.